ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿದೆ. ಮತದಾನೋತ್ತರ ಸಮೀಕ್ಷೆಯನ್ನು ಮಾಡಿದಂತಹ ಎಲ್ಲ ಲೆಕ್ಕಾಚಾರಗಳು ಉಲ್ಟಾಪಲ್ಟಾಗಿವೆ. ಎಲ್ಲ ಸಮೀಕ್ಷೆಗಳು ಕೂಡ NDA ಅಭೂತಪೂರ್ವ ಗೆಲುವನ್ನು ಸಾಧಿಸಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತದೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದವು. ಆದರೆ ನಿಜವಾದ ಫಲಿತಾಂಶ ಬಂದ ನಂತರದಲ್ಲಿ ಅದು ಎಲ್ಲ ಟೊಳ್ಳು ಅನ್ನೋದು ಸಾಬೀತಾಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಒಂದೇ ಏಕಾಂಗಿಯಾಗಿ ಅತಿ ದೊಡ್ಡ ಬಹುಮತವನ್ನು ಗಳಿಸಿತ್ತು. ಅಂದರೆ ತನ್ನ ಅಂಗಪಕ್ಷಗಳ ನೆರವು ಇಲ್ಲದೇ BJPಯೊಂದೇ ಅಧಿಕಾರವನ್ನು ಹಿಡಿಯಬಹುದಾಗಿತ್ತು. ಆದರೆ ಈ ಅಂಗಪಕ್ಷಗಳ ನೆರವು ಇಲ್ಲದೇ BJPಯೊಂದೇ ಅಧಿಕಾರವನ್ನು ಹಿಡಿಯಬಹುದಾಗಿತ್ತು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ಒಂದೇ ಅಗತ್ಯ ಮ್ಯಾಜಿಕ್ ಸಂಖ್ಯೆಯಾದ 272ರ ಗಡಿಯನ್ನು ದಾಟಿ ಹೆಚ್ಚಿನ ಸಂಖ್ಯೆಯನ್ನು ಗೆದ್ದುಕೊಂಡಿತ್ತು. ತನ್ನ ಅಂಗಪಕ್ಷಗಳ ನೆರವು ಇಲ್ಲದೇ ಏಕಾಂಗಿಯಾಗಿಯೇ ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ರಚನೆ ಮಾಡುವಂತಹ ಸಂಖ್ಯೆಯನ್ನು ಗೆದ್ದುಕೊಂಡಿತ್ತು. ಆದರೆ ಈ ಸಲ ಅದು ಟೊಳ್ಳಾಗಿದೆ. ಈ ಸಲ ಭಾರತೀಯ ಜನತಾ ಪಕ್ಷ ಏಕಾಂಗಿ ಗೆದ್ದಿರುವಂಥದ್ದು 240 ಚಿಲ್ಲರೆ ಸ್ಥಾನಗಳನ್ನು ಮಾತ್ರ. ಇದು 272ರ ಗಡಿಯನ್ನು ದಾಟಿಲ್ಲ. ಅಂದರೆ ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ವಿಫಲ ಆಗಿದೆ. NDAಯ ತನ್ನ ಮಿತ್ರ ಪಕ್ಷಗಳನ್ನು ಜೊತೆಗೆ ಇಟ್ಕೊಂಡೇ ಸರ್ಕಾರ ರಚನೆ ಮಾಡಬೇಕಾದಂತಹ ಕೆಳ ಹೀನಾಯ ಸ್ಥಿತಿಗೆ ಬಂದು ತಲುಪಿದೆ. ಅಂದರೆ ಅದರಲ್ಲಿ ಪ್ರಧಾನಿ ಮೋದಿಯವರ ವರ್ಚಸ್ಸು ಇಲ್ಲವೇ ಇಲ್ಲ. ಶ್ರೀರಾಮ ಮಂದಿರ ಕಟ್ಟಿದಂತಹ ವಿಚಾರ ಕೂಡ ಗೌಣ ಆಗಿಬಿಟ್ಟಿದೆ ಅನ್ನೋದು ಇಲ್ಲಿ ವೇದ್ಯ ಆಗೇ ಆಗುತ್ತೆ. ಈಗ ಕೇರಳದಲ್ಲಿ ಸರ್ಕಾರವನ್ನು ರಚನೆ ಮಾಡಬೇಕಾದವರು ಯಾರು ಅನ್ನುವಂತಹ ನಿರ್ಧಾರವನ್ನು ಪ್ರಮುಖವಾಗಿ ಕೈಗೊಳ್ಳಬೇಕಾದಂಥವರು ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು, ಅಂದರೆ ಆಂಧ್ರ ಪ್ರದೇಶದವರು, ಹಾಗೆಯೇ ನಿತೀಶ್ ಕುಮಾರ್ ಅವರು ಬಿಹಾರದವರು. ಈ ಎರಡೂ ಪಕ್ಷದವರು NDA ಜೊತೆ ಗುರುತಿಸಿಕೊಂಡಿದ್ದರೂ ಕೂಡ ಈಗ ಇವರು ಏನಾದರೂ INDIA ಒಕ್ಕೂಟದ ಜೊತೆಗೆ ಹೋಗ್ಬಿಡ್ತಾರ ಅನ್ನುವಂತಹ ಕುತೂಹಲ ಕೆದರಿ ನಿಂತಿವೆ. ಯಾಕೆಂದರೆ ಇವರಿಬ್ಬರ ರಾಜಕೀಯ ಇತಿಹಾಸದ ಪುಟವನ್ನು ಕೆದಕಿ ನೋಡಿದ್ರೆ ಇವರು ಯಾವ ಸಮಯದಲ್ಲಿ ಯಾರಿಗೆ ಬೇಕಾದ್ರೂ ಕೈ ಕೊಟ್ಟು ಮತ್ತೊಂದು ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡೋದ್ರಲ್ಲಿ ನಿಪುಣರು ಅಂತಲೇ ಹೆಸರಾಗಿರುವಂಥವ್ರು. ಈ ಸಲವೂ ಕೂಡ ಈ ಇಬ್ಬರಿಗೇನೆ ಅಂತಹ ಕಿಂಗ್ ಮೇಕರ್ ಆಗುವಂತಹ ಸಂದರ್ಭ ತಾನಾಗಿಯೇ ಒದಗಿ ಬಂದಿದೆ. ಚಂದ್ರಬಾಬು ನಾಯ್ಡು ಅವರು 16 ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ನಿತೀಶ್ ಕುಮಾರ್ ಅವರು 12 ಸ್ಥಾನಗಳನ್ನು ಗೆದ್ದುಕೊಂಡಿದ್ದಾರೆ. ಹೀಗಾಗಿ ಇವರಿಬ್ಬರ ಕೈನಲ್ಲೇ ಈಗ NDA ಸರ್ಕಾರ ಅಸ್ತಿತ್ವಕ್ಕೆ ಬರ್ತದ ಅಥವಾ INDIA ಸರ್ಕಾರ ಅಸ್ತಿತ್ವಕ್ಕೆ ಬರ್ತದ ಅನ್ನೋದು ಹೆಚ್ಚು ನಿರ್ಣಾಯಕವಾಗುವಂತಹ ಸಂದರ್ಭ ಉಂಟಾಗಿದೆ.
ಒಂದು ವೇಳೆ INDIA ಅವರು ಈ ಇಬ್ಬರಲ್ಲಿ ಯಾರಿಗಾದರೂ ಪ್ರಧಾನಿ ಮಾಡಿಬಿಡ್ತೇವೆ, ಉಪ ಪ್ರಧಾನಿ ಮಾಡಿಬಿಡ್ತೇವೆ ಅನ್ನುವಂತಹ ಆಮಿಷವನ್ನು ಒಡ್ಡಿದರೆ, ಇವರೇನಾದರೂ ಆ ಆಮಿಷಕ್ಕೆ ಬಲಿಯಾಗಿ INDIA ಕಡೆಗೆ ವಾಲ್ಬಿಡ್ತಾರಾ ಅನ್ನೋದನ್ನು ಕೂಡ ತಳ್ಳಿ ಹಾಕೋದಕ್ಕೆ ಬರೋದಿಲ್ಲ. ಹಾಗೆಯೇ ನರೇಂದ್ರ ಮೋದಿಯವರು ಕೂಡ ಈ ಇಬ್ಬರು ನಾಯಕರನ್ನು ತಮ್ಮ ಜೊತೆಯೇ ಉಳಿಸಿಕೊಂಡರೂ ಕೂಡ ಮುಂದಿನ ದಿನಗಳಲ್ಲಿ ಈ ಕಳೆದ 10 ವರ್ಷಗಳಲ್ಲಿ ತಮ್ಮ ಆಡಳಿತಾವಧಿಯಲ್ಲಿ ಯಾರನ್ನೂ ಕೇರ್ ಮಾಡದೆ ತಾವು ನಡೆದಿದ್ದೇ ಹಾದಿ ಅನ್ನುವಂತಹ ರೀತಿಯಲ್ಲಿ ಪ್ರಧಾನಿ ಹುದ್ದೆಯನ್ನು ನಿರ್ವಹಿಸಿಕೊಂಡು ಹೇಗೆ ಹೋದರೋ, ಈಗ ಮಿತ್ರ ಪಕ್ಷಗಳ ಹಿಡಿತದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಸಿಲುಕೊಂಡಿದ್ದಾರೆ. ಹೆಚ್ಚು ಕಮ್ಮಿ ಮಾತನ್ನು ಆಡಿದರೆ ಅಥವಾ ಹೆಚ್ಚು ಕಮ್ಮಿ ನಿರ್ಧಾರಗಳನ್ನು ತೆಗೆದುಕೊಂಡರೆ ನರೇಂದ್ರ ಮೋದಿ ಅವರನ್ನು ಪ್ರಶ್ನಿಸುವುದಕ್ಕೆ ಈಗ ಅಂಗಪಕ್ಷಗಳು ಚಾಟಿ ಹಿಡಿದುಕೊಂಡೇ ನಿಂತಿವೆ. ಹೀಗಾಗಿ ಕಳೆದ ಸಲದಂತೆ ಏಕಾಂಗಿಯಾಗಿ ತನ್ನ ಮನಸ್ಸಿಗೆ ಬಂದ ರೀತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಯಾವುದೇ ಅಂಕುಶ ಇಲ್ಲದೇ ಅಧಿಕಾರವನ್ನು ನಡೆಸುವಂಥದ್ದು ಕಷ್ಟ ಆಗ್ತದೆ. ಹಾಗೆಯೇ ಈ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ಈಗ NDA ಜೊತೆಯಲ್ಲಿ ನಿಂತ್ಕೊಂಡರೂ ಕೂಡ ಅದು ಎಷ್ಟು ವರ್ಷಗಳ ಕಾಲ ನಿಂತ್ಕೊಳ್ತಾರೆ ಅನ್ನೋದು ಕೂಡ ಸಂದೇಹ. ಯಾಕೆಂದರೆ ಅವರು ಯಾವ ಸಮಯದಲ್ಲಿ ಬೇಕಾದರೂ ಯಾವ ಒಕ್ಕೂಟಕ್ಕೂ ಬೇಕಾದರೂ ಸೇರ್ಕೊಂಡು ಬಿಡ್ಬೋದಾಗಿದೆ. ಇನ್ನೊಂದು ಸಾಧ್ಯತೆಯನ್ನು ನೋಡೋದಾದರೆ, ಸದ್ಯಕ್ಕೆ ಈ ಇಬ್ಬರು ನಾಯಕರನ್ನ ಜೊತೆಗೂಡಿಸಿಕೊಂಡು ನರೇಂದ್ರ ಮೋದಿಯವರು ಮತ್ತೊಮ್ಮೆ ಕೇಂದ್ರದಲ್ಲಿ ಅಧಿಕಾರ ಗದ್ದುಗೆಯನ್ನು ಏರಿದರೂ ಕೆಲವೇ ತಿಂಗಳುಗಳ ನಂತರದಲ್ಲಿ INDIA ಒಕ್ಕೂಟದ ಯಾರನ್ನು ಬೇಕಾದರೂ ಒಡೆದು ಅವರನ್ನು ತಮ್ಮ ಒಕ್ಕೂಟದೊಳಗೆ ಸೇರಿಸಿಕೊಂಡು ಒಕ್ಕೂಟದ ಬಲವರ್ಧನೆಯನ್ನು ಮಾಡಿಕೊಳ್ಳುವಂತಹ ಅವಕಾಶಗಳು ಅವರ ಮುಂದೆ ಇದ್ದೇ ಇದೆ. ಯಾಕೆಂದರೆ ಭಾರತೀಯ ಜನತಾ ಪಕ್ಷದ ನಾಯಕರ ಬಗ್ಗೆ ಆಪರೇಷನ್ ಕಮಲ ಮಾಡುವುದರಲ್ಲಿ ನಿಷ್ಣಾತರು ಅನ್ನುವ ಕುಖ್ಯಾತಿ ಅವರಿಗೆ ಇದೆ. ಅದರ ಪರಿಣಾಮವಾಗಿಯೇ INDIA ಒಕ್ಕೂಟದ ಯಾವ ಪಕ್ಷದವರನ್ನು ತಮ್ಮ ಕಡೆಗೆ ಎಳ್ಕೊಂಡು ಬಿಡ್ತಾರೆ ಅನ್ನೋದನ್ನು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ಈ ಎರಡು ಸ್ಥಿತಿಯಿಂದಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಒಂದು ಅತಂತ್ರ ಸರ್ಕಾರ ಬರ್ತಾ ಇದೆ. ಈ ಅತಂತ್ರ ಸರ್ಕಾರ ಯಾವ ಸಮಯದಲ್ಲಿ ಏನು ಬೇಕಾದರೂ ಆಗ್ಬೋದು. ಅಂದರೆ INDIA ಕೂಟದ ಸದಸ್ಯರನ್ನು ಸೆಳೆದುಕೊಂಡು NDA ಕೂಟ ತನ್ನ ಬಲವನ್ನು ವೃದ್ಧಿಸಿಕೊಳ್ಳುವ ಸಾಧ್ಯತೆಯೂ ಇದೆ. ಹಾಗೆಯೇ NDA ಜೊತೆಯಲ್ಲಿ ಇರುವಂತಹ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರನ್ನು ಸೆಳೆದುಕೊಂಡು INDIA ಒಕ್ಕೂಟ ಕೂಡ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಮುಂದಾಗಿ ಬಿಡಬಹುದಾದಂಥ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಇದ್ದೇವೆ. ಇದರ ಕಾರಣದಿಂದಾಗಿಯೇ ಭಾರತದಲ್ಲಿ ಈಗ ಇರುವಂಥದ್ದು ಅಸ್ಥಿರ ಸರ್ಕಾರ, ಇದು ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋ ಮಾತನ್ನು ಹೇಳಲೇಬೇಕಾಗ್ತದೆ.
ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಗ್ಯಾರಂಟಿಗಳು ನಮ್ಮ ಕೈ ಹಿಡಿತವೆ, ಪ್ರಧಾನಿ ನರೇಂದ್ರ ಮೋದಿಯ ವರ್ಚಸ್ಸು ಏನು ಪ್ರಭಾವವನ್ನು ಬೀರೋದಿಲ್ಲ, ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಮೈತ್ರಿ ಇಲ್ಲಿ ವರ್ಕೌಟ್ ಆಗೋದಿಲ್ಲ ಅನ್ನುವಂತಹ ಗಾಢ ವಿಶ್ವಾಸದಲ್ಲಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಇದ್ದರು, ಅದು ಅವರು ಅಂದುಕೊಂಡಷ್ಟು ಪ್ರಮಾಣದಲ್ಲಿ ನಿರೀಕ್ಷಿತವಾದ ಫಲಿತಾಂಶವನ್ನು ಕೊಟ್ಟಿಲ್ಲ. ಯಾಕೆಂದರೆ ಡಬಲ್ ಡಿಜಿಟ್ ಗೆಲುವನ್ನು ಸಾಧಿಸ್ತೇವೆ ಅನ್ನುವ ಭರವಸೆಯನ್ನು ಇಟ್ಕೊಂಡಿದ್ರು. ಆದರೆ ಅದು 9ಕ್ಕೆ ಮಾತ್ರನೇ ಕಟ್ಟಿ ಹಾಕಿದೆ. 9 ಸ್ಥಾನಕ್ಕೆ ಕಾಂಗ್ರೆಸ್ ಸೀಮಿತ ಆಗಿರುವುದು ನಿಜ ಆಗಿರುವುದಾದರೂ ಕೂಡ ಕಳೆದ ಸಲ ಒಂದೇ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಂತಹ ಕಾಂಗ್ರೆಸ್ 9ನ್ನು ಗೆದ್ದುಕೊಂಡಿದೆ ಅನ್ನುವಂಥದ್ದು ಕೂಡ ಒಂದು ದೊಡ್ಡ ಸಾಧನೆಯೇ ಹೌದು. ಭಾರತೀಯ ಜನತಾ ಪಕ್ಷ ಕಳೆದ ಸಲ ತಾನು ಗಳಿಸಿಕೊಂಡಿದ್ದ ಸ್ಥಾನದಲ್ಲಿ ಬಹುತೇಕ ಸ್ಥಾನಗಳನ್ನು ಕಳೆದುಕೊಂಡಿದೆ. ಅದರಲ್ಲೂ ಜನತಾದಳದ ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳದೆ ಹೋಗಿದ್ದ ಪಕ್ಷದಲ್ಲಿ ಈಗ ತಾನು ಗಳಿಸಿಕೊಂಡಿರುವಂತಹ ಸ್ಥಾನಗಳಲ್ಲಿ ಇನ್ನೂ ಅನೇಕ ಸ್ಥಾನಗಳನ್ನು ಕಳ್ಕೊಂಡು ಬಿಡಬೇಕಾದಂತಹ ಅಪಾಯ ಇದ್ದೇ ಇತ್ತು ಅನ್ನುವಂಥದ್ದನ್ನು ಕೂಡ ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ. ಕಳೆದ ಸಲ ಒಂದು ಸ್ಥಾನದಲ್ಲಿ ಮಾತ್ರ ಗೆಲುವನ್ನು ಕಂಡಿದ್ದ ಜನತಾದಳ ಇನ್ನೊಂದು ಸ್ಥಾನವನ್ನು ತನ್ನ ಬತ್ತಳಿಕೆಗೆ ಸೇರಿಸ್ಕೊಂಡಿದೆ. ಇದು ಜನತಾದಳ ತನ್ನ ಶಕ್ತಿಯನ್ನು ಈ ಸಲ ವೃದ್ಧಿ ಮಾಡಿಕೊಂಡಿದೆ ಅಂತ ವಿಶ್ಲೇಷಣೆಯನ್ನು ಮಾಡಬೇಕಾಗುತ್ತೆ. ಮೈತ್ರಿಯ ಫಲದಿಂದಾಗಿ ಜನತಾದಳಕ್ಕೆ ಎಷ್ಟು ಸಹಾಯ ಆಗಿದೆಯೋ ಅಷ್ಟೇ ಸಹಾಯ ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಆಗಿದೆ. ಈ ವೇಳೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಜನತಾದಳದ ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳದೆ ಹೋಗಿದ್ದರೆ ಈ ಸಲ ಗೆದ್ದಿರುವಂತಹ 17 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ಮುಂದೆ ಇರುವಂತಹ ಸತ್ಯ. ಯಾಕೆಂತಂದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಲ್ಲಿ ಜನತಾದಳದ ಓಟುಗಳು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ಬಿದ್ದಿವೆ. ಈ ಕಾರಣದಿಂದಾಗಿಯೇ ಆ ಪಕ್ಷ 17 ಸ್ಥಾನವನ್ನಾದರೂ ಗಳಿಸೋದಕ್ಕೆ ಸಫಲ ಆಗಿದೆ. ಇಲ್ಲದೆ ಹೋಗಿದ್ದರೆ ಆ ಪಕ್ಷದ ಅಭ್ಯರ್ಥಿಗಳ ಗೆಲುವಿನ ಪ್ರಮಾಣ ಇನ್ನಷ್ಟು ಕುಸಿದು ಹೋಗ್ತಿತ್ತು. ಅದು 10-12ರ ಸಮೀಪಕ್ಕೆ ಬಂದು ನಿಲ್ತಿತ್ತು. ಏನಿಲ್ಲ ಅಂದರೂ ಒಂದು 5-6 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಜನತಾದಳದ ಮೈತ್ರಿ ಭಾರತೀಯ ಜನತಾ ಪಕ್ಷವನ್ನು ಜನತಾದಳ ಕೈ ಹಿಡಿದಿದೆ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನಗಳು ಕೂಡ ಉಳಿದಿಲ್ಲ. ಈಗ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಾಗಿದೆ. ಸರ್ಕಾರ ರಚನೆಯನ್ನು ಯಾರು ಮಾಡ್ತಾರೆ ಅನ್ನುವಂತಹ ಕುತೂಹಲಗಳಿಗೂ ತೆರೆ ಎಳೆಯುವ ಸಮಯ ಬಂದಾಗಿದೆ. ಮುಂದೆ ಏನಿದ್ರೂ ನರೇಂದ್ರ ಮೋದಿ ಪ್ರಧಾನಿಯಾದ ನಂತರದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೇನು ಬೆಳವಣಿಗೆಗಳು ಆಗ್ತವೆ, ಕೇಂದ್ರ ಸರ್ಕಾರ ಸಿದ್ದರಾಮಯ್ಯ ಅವರ ವಿರುದ್ಧನೇ ಯಾವ ರೀತಿಯ ತಂತ್ರಗಳನ್ನು ಹೂಡ್ತದೆ ಅನ್ನೋದು ಒಂದು ಕಡೆಯಾದರೆ, ಕೇಂದ್ರ ಸಂಪುಟಕ್ಕೆ ಸೇರ್ಪಡೆಯಾಗುವುದಾದರೆ ಕುಮಾರಸ್ವಾಮಿಯವರು ಆ ಕೇಂದ್ರ ಸಚಿವರಾಗಿ ಇದ್ದುಕೊಂಡು ರಾಜಕೀಯವಾಗಿ ಕಡುವೈರಿಯಾಗಿ ಪರಿವರ್ತನೆ ಆಗಿರುವಂತಹ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಯಾವ ರೀತಿಯ ಅಸ್ತ್ರಗಳನ್ನು ಪ್ರಯೋಗಿಸ್ತಾರೆ ಅನ್ನುವ ಕುತೂಹಲಗಳು ಕೂಡ ದೊಡ್ಡ ಮಟ್ಟದಲ್ಲೇ ಇವೆ. ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರ ಸೋದರ ಡಿ.ಕೆ. ಸುರೇಶ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಅವರು ಮತ್ತೆ ರಾಜಕೀಯ ಮರುಜೀವವನ್ನು ಪಡೆದುಕೊಳ್ಳುವುದಕ್ಕಾಗಿ ಈಗ ಕುಮಾರಸ್ವಾಮಿಯವರ ಗೆಲುವಿನಿಂದಾಗಿ ಖಾಲಿ ಉಳಿದಿರುವಂತಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಗೆದ್ದು ಮತ್ತೆ ರಾಜಕೀಯ ಪುನರ್ಜನ್ಮ ಪಡೆದುಕೊಳ್ಳಬಹುದಾದರೂ ಕೂಡ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿದ್ದರೆ ಅವರು ಡಿ.ಕೆ. ಶಿವಕುಮಾರ್ ಮತ್ತು ಅವರ ಸೋದರನ ವಿರುದ್ಧ ಯಾವ ರೀತಿಯ ತಂತ್ರಗಳನ್ನು ಕೇಂದ್ರ ಸರ್ಕಾರದಿಂದ ಹೂಡಿಸ್ತಾರೆ ಅನ್ನುವ ಕುತೂಹಲಗಳು ಕೂಡ ಹೆಚ್ಚಿನ ಮಟ್ಟದಲ್ಲಿ ಇವೆ. ಇದರಿಂದಾಗಿಯೇ ಕೇಂದ್ರದಲ್ಲಿ ಬರುವಂತಹ ಸರ್ಕಾರ ಮತ್ತು ಅದರಲ್ಲಿ ಕುಮಾರಸ್ವಾಮಿ ಮಂತ್ರಿ ಆಗುವಂತಹ ಅವಕಾಶ, ಇವೆರಡರ ಆಧಾರದಲ್ಲೇ ಮುಂದೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ರಾಜಕೀಯ ಭವಿಷ್ಯ ಕೂಡ ನಿರ್ಧಾರ ಆಗುವಂತಹ ಸಂದರ್ಭಗಳು ಸೃಷ್ಟಿಯಾಗ್ತಾ ಹೋಗ್ತವೆ. ಇದು ಹೆಚ್ಚಿನ ರೀತಿಯಲ್ಲಿ ರಾಜಕೀಯ ತಲ್ಲಣವನ್ನೇ ಹೆಚ್ಚಿಸ್ತಾ ಹೋಗ್ತವೆ ಅನ್ನುವ ಮಾತನ್ನು ತಳ್ಳಿ ಹಾಕೋದಕ್ಕೆ ಆಗೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದಗಳು.